ಮಾವ, ನನ್ನ ತಪ್ಪಾಯ್ತು ಮಾವ, ಕ್ಷಮಿಸ್ಬಿಡಿ ಮಾವ. ನಾನು ಮಾಡಿದ ತಪ್ಪು ನನಗೆ ಅರಿವಾಗ್ಬಿಡ್ತು. ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಮಾವ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಮಾವ. ನೀವು ಒಪ್ಪಿ ಮಾವ. ಅತ್ತೆ, ಭೀಮ ಎಲ್ಲರೂ ಹೇಳ್ತಾ ಇರೋದು ಇಷ್ಟೇನೆ. ನೀವು ಒಪ್ಪಿದ್ರೆ ಅವ್ರು ಏನು ಮಾತಾಡಲ್ಲ. ನಿಮ್ಮ ಮೇಲೆ ಹೇಳಿದ್ದಾರೆ, ನಿಮ್ಮ ಮಾವನ್ ಕೇಳ್ಕೊಂಡು ಮನೆ ಒಳಗೆ ಬಾ ಅಂತೇಳಿ ಅತ್ತೆ ಹೇಳೈತೆ. ಮಾವ, ಹೇಳಿ ಮಾವ, ನಂಗೆ ಕ್ಷಮಿಸ್ರಿ ಮಾವ, ತಪ್ಪಾಯ್ತು, ನಾನು ಮಾಡಿರೋದು ತಪ್ಪಾಯ್ತು ಮಾವ.
ಇಲ್ಲಡಮ್ಮ, ನೀನೇನಾದ್ರು ಈ ಮನೆಯಾಗ ಬಂದಿದೀಯ ಅಂತಂದ್ರೆ ನಾನೇ ಇರೋದಿಲ್ಲ, ನಾನೇ ಎಲ್ಲನೂ ಹೊರ್ಟೋಗ್ಬಿಡ್ತೀನಿ. ಸುಮ್ಮನೆ ಇಲ್ಲೋಡು, ನನಗೆ ಟೆನ್ಷನ್ ಕೊಡಬೇಡ. ನನಗೆ ಕೆಲಸದ ಅರ್ಧ ಟೆನ್ಷನ್ ಅಂದಮೇಲೆ ನಿಂದು ನಾನು ತಲೆ ಕೆಡಿಸ್ಕೊಂಬಕ್ಕೆ ಆಗಲ್ಲ. ಅದಕ್ಕೇ ನಿಂದೇನೈತೆ ನೀನು ನೋಡ್ಕೊಂಡು ಹೋಗ್ತಾ ಇರು. ಇಲ್ಲ, ನಮ್ಮ ಮನೆಗೆ ನಿನಗೆ ಜಾಗ ಇಲ್ಲ ಕಣಮ್ಮ. ನೀನು ಬಂದಿದ್ದೀಯ ಅಂದ್ರೆ ನಾನೇ ಇರಲ್ಲ.
ಅಯ್ಯೋ ಮಾವ, ಏನಿದು ಈ ರೀತಿ ಮಾತಾಡ್ತಾ ಇದ್ದೀರಾ? ಹಾಂ, ನೀವು ನನ್ನ ಕ್ಷಮಿಸ್ತೀರಾ ಅಂತ ಅನ್ಕೊಂಡೆ, ಆದರೆ ನೀವು ಮಾತಾಡ್ತಾ ಇರೋದು ನೋಡಿದ್ರೆ ನನಗೆ ತುಂಬ ಬೇಜಾರಾಗ್ತೈತೆ. ಕಡೆ ನಾನೇನು ಹೇಳ್ದೆ, ನಿಮ್ಮ ಮಾಮ ಏನಾನ ಒಪ್ಪಿದ್ರೆ ಬಾನ, ಇಲ್ಲಾಂದ್ರೆ ಬರ್ಕೊಡ್ದು ಅಂತ ಹೇಳ್ದೆ. ನಿಮ್ಮ ಮಾಮ ಒಪ್ಪಲ್ಲ. ಹಾಂ, ಅದಕ್ಕೇನೆ ನೀನು ಬೋರ್ಬೇಡ, ಹೋಗು, ನಿನ್ನ ಪಾಡಿಗೆ ನೀನು ಇರು. ಹ್ಞೂ, ಎಲ್ಲನೂ ಚೆನ್ನಾಗಿರು ಅಷ್ಟೇನೆ. ಹ್ಞೂ, ಚೆನ್ನಾಗಿರು ಒಟ್ಟಿನಲ್ಲಿ. ನಾವು ಚೆನ್ನಾಗಿರೋಳ್ನ ಬೇಡ ಅಂಬಲ್ಲ, ಚೆನ್ನಾಗಿರು. ನಿಮ್ಮ ಮಗನು ನನ್ನ ದೂರ ಮಾಡಬೇಕು ಅಂತ ಇದ್ದೀರಾ? ಆ ಗಂಡ ಹೆಂಡ್ತಿನಿಬ್ರು ದೂರ ಮಾಡಬೇಕು ಅಂತ ಇದ್ದೀರಾ ನೀವು?
ನೋಡು, ನನ್ನ ಮಗನ್ನು ಇನ್ನೂ ಏನು ದೂರ ಮಾಡಬೇಕು ಅಂಬೋದೇನಿಲ್ಲ. ನನ್ನ ಮಗ ಬಂದ್ರೆ ಬೇಕಾದ್ರೆ ಕರ್ಕೊಂಡು ಹೋಗು. ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿರ್ರಿ, ಎಲ್ಲನ ಚೆನ್ನಾಗಿರ್ರಿ. ಕರ್ಕೊಂಡು ಹೋಗಮ್ಮ, ನಾನು ಬೇಡ ಅಂಬಲ್ಲ.
ಅವ್ರು ಯಾತಕ್ಕೆ ನಿಮ್ಮನ್ನು ಬಿಟ್ಟು ಬರ್ತಾರೆ ಬಿಡಿ ಮಾವ. ಇಷ್ಟೊಂದೆಲ್ಲ ನೀವು ಕೇಳ್ಕೊಂಡ್ರು, ಅತ್ತೆ ಇಷ್ಟೊಂದೆಲ್ಲ ಕೇಳ್ಕೊಂಡ್ರು, ನೀವೊಂದಿಷ್ಟೊಂದು ಮನಸ್ಸು ಬದಲಾಯಿಸಿ ಬಿಡಮ್ಮ, ಏನೋ ತಪ್ಪಾಗೋದಾಯ್ತು, ಇದೊಂದು ಸತಿ ಕ್ಷಮಿಸ್ತೀವಿ ಬಾ ಅಂತ ಹೇಳಿ ಒಂದು ಮಾತು ಬರಲಿಲ್ಲ ಬಿಡಿ. ಹ್ಞೂ, ನಮ್ಮ ಇಚ್ಕಾಗಿ ನೀನು ಮನೆ ಬಿಟ್ಟು ಹೋಗೋದು ಬೇಡ ಮಾವ, ನನ್ನ ಇಚ್ಕಾಗಿನ. ಹ್ಞೂ, ಬೇಡ, ನೀನು ಮನೆ ಬಿಡೋದು ಬೇಡ, ನಾನೇ ಬರಲ್ಲ ಬಿಡು ಮಾವ, ಏನೋ ಆಗುತ್ತೆ, ಬರಲ್ಲ ಬಿಡು ಮಾವ, ಏನು ಹೋಗ್ಬೇಡ, ನೀನು ಚೆನ್ನಾಗಿರು ಮಾವ. ಹ್ಞೂ, ಪಾಪ ನಾನು ಬಂದು ಯಾಕೆ ನಿಮ್ಮನ್ನ ಮನೆ ಬಿಟ್ಟು ಕಳ್ಸೋಣ ಬಿಡಿ, ಏನು ಬೇಡ. ಈಗ ನೋಡು, ಈಗ ಹಂಗೆ ಕಿಸಿತಾಳೆ. ಹಾಂ, ಮುಂದಾಗ್ಲೇನೆ ಇದೆಲ್ಲ ಅರಿವಿರ್ಲಿಲ್ಲ ಅವಳಿಗೆ. ಹಾಂ, ಈಗ ಕಿಸಿತಾ ಇದ್ದಾಳೆ ನೋಡಪ್ಪ.
ನೋಡಿ, ಹಾಂ, ಅನ್ಭವಿಸ್ಲಿ. ಇನ್ನೊಂದು 2 ದಿವ್ಸ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಬ್ಲಿ. ಬುದ್ಧಿ ಕಲ್ತ್ಕೊಂಡ್ಮೇಲೆ ನೋಡೋಣ. ಹಾಂ, ಎಲ್ಲರೂ ಇಲ್ದಂಗಾದರೆ ಗೊತ್ತಾಗೋದು. ಏನು ಯಾರ್ದೇನು ಬಿಡು, ಯಾರು ಇಲ್ಲ ಅಂದ್ರೂ ಪರವಾಗಿಲ್ಲ ಅಂತೇಳಿ ಮೆರೀತಿದ್ದವ್ರಿಗೆ ಹಿಂಗೆ ಒಂದು 2 ದಿನ ಅನುಭವ್ಸಕ್ಕೆ ಬಿಟ್ಬಿಡ್ಬೇಕು.
ಅದೇ ಮತ್ತು ನಾನು ಅದಕ್ಕೇನೆ ಅವಳು ಬಂದು ಅಡಿಕೆ ಬಿಟ್ಕೊಂಡ್ರೆ ಅದಕ್ಕೆ ಅರ್ಥ ಇರಲ್ಲ. ಹ್ಞೂ, ಒಂದೆರಡು ದಿನ ಅನುಭವಿಸ್ಬೇಕು, ಕಷ್ಟ ಸುಖ ಎಲ್ಲ ಅನುಭವಿಸ್ಬೇಕು. ಎಲ್ಲ ಕಷ್ಟ ಸುಖ ಎಲ್ಲ ಅನುಭವಿಸಿದ್ರೇ ಗೊತ್ತಾಗೋದು. ಹ್ಞೂ, ಏನು ಎತ್ತ ನೋಡಪ್ಪ, ಜೀವನ ಅಂದ್ರೆ ಏನು, ಯಾಕೆ ಹಿಂಗಾಗುತ್ತೆ, ನಾವು ಹೆಂಗಿರಬೇಕು, ಏನು ಎಲ್ಲ ಅರ್ಥ ಆಗಬೇಕು. ಹ್ಞೂ, ಎಲ್ಲ ಒಂದು ಕಡೆಗಳಿಂದನ ಅರ್ಥವಾಗ್ಬಿಟ್ರೆ ಆವಾಗ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ, ಹಿಂಗಪ್ಪ ಮಾತಾಡಿದ್ರೆ ಮಾತಾಡ್ತಾರೆ ಮಂಗೆ, ಸುಮ್ಮನೆ ಯಾಕೆ ಮಾತು, ಬಾ ಸುಮ್ಮನೆ. ಹ್ಞೂ, ಬಾ, ನೀರು ಕಾಸಿದೆ, ನೀರು ಒಯ್ಕೆ ಬಾ.
ಬಿಡತ್ತಮ್ಮಂಗೆ ಆಗುತ್ತೆ ಇವ್ರು ಮಾಡೋ ಇದಕ್ಕೆ ಎಷ್ಟು ಸಿಟ್ಟು ಬಂದಂಗೆ ಆಗುತ್ತೆ ಗೊತ್ತೇ. ಎಷ್ಟೊತ್ತಿನ ಮತ್ತೆ ಡೆಲಿವರಿ ಆಗುತ್ತೋ, ಎಷ್ಟೊತ್ತಿನ ಮನೆಗೆ ಒಂದು ಮುದ್ದಾದ ಮಗು ಬರುತ್ತೋ ಅಂತ ಕಾಯ್ತಾ ಇದೀವಿ ಕಣಪ್ಪ.
ಹ್ಞೂ ಕಣೋ, ನಾನು ಕಾಯ್ತಾ ಇದ್ದೀನಿ. ನಮ್ಮ ಪ್ರೀತಮ್ಮಂದು ಎಷ್ಟೊತ್ತಿಗೆ ಡೆಲಿವರಿ ಆಗುತ್ತೋ ಅಂತ. ಏನು ಮಾಡ್ತೀಯ, ಇನ್ನೂ ಒಂದೆರಡು ತಿಂಗಳು ಬೇಕು.
ನಾವು ನೀವು ಅನ್ಕೊಂಡಂಗೆ ಯಾವುದೂ ಆಗಲ್ಲಪ್ಪ. ಎಲ್ಲನ ಆ ಟೈಮ್ ಬರಬೇಕು. ಆ ಟೈಮ್ ಅನ್ನೋದು ಬಂದಾಗ ತಾನಾಗಿ ತಾನಾಗುತ್ತೆ. ಟೈಮ್ ಅನ್ನೋದು ಬರ್ಬೇಕಣಪ್ಪ. ನೀನು ಇವಾಗಲೇ ಬೇಕು ಅಂತಂದರೆ ಆಗುತ್ತಾ? ಇನ್ನೊಂದು 2 ದಿವಸ ಹೇಳು. ನೀ ಅಮ್ಮರ ಮನೆಗೇನು ಹೋಗ್ಬೇಡ, ಇಲ್ಲೇ ಇರಮ್ಮ, ನಾನು ಕವನ ಇಬ್ಬರು ನೋಡ್ಕೊಂತೀವಿ ಪ್ರೀತಿ. ಸರಿ ಆಯ್ತು ಹೇಳತ್ತೆ, ನೋಡೋಣ. ಅಮ್ಮ ಇನ್ನು ಏನೇನು ಹೇಳುತ್ತೆ, ಅದೇ ಪ್ರಶ್ನೆದಲ್ಲ ಬಾರಮ್ಮ ಅಂತ ಹೇಳಿ ಹೇಳ್ತಿತ್ತು, ನೋಡೋಣ. ಇನ್ನು ಏನೇನು ಹೇಳುತ್ತೆ ಅಂತೇಳಿ ಆಮೇಲೆ ನೋಡಿ ಬೇಕಾದರೆ ಮಾತಾಡಿದ್ರಾಯ್ತು. ಅಣ್ಣ, ಅದಕ್ಕೆ ಅಪ್ಪ, ಅಮ್ಮ, ಅಪ್ಪ.
ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ನಾವು ಕೆಲಸ ನೋಡ್ಕೊಂಡು ಆರಾಮಾಗಿ ನಮ್ಮ ಪಾಡಿಗೆ ನಾವೀಗ ನೆಮ್ಮದಿಗಿದ್ದೀವಿ. ಹಿಂಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಮಾತಾಡ್ತಾ ಇದಕ್ಕಿನ್ನ ಖುಷಿ ಇನ್ನೇನು ಬೇಕಮ್ಮ? ಬೇರೆ ಏನೂ ತಲೆ ಕೆಡಿಸ್ಕೋಬೇಡ್ರಿ. ನೀವು ಆಗಲಿ, ನೀನು ಅಷ್ಟೇ ಪ್ರೀತಿ, ಅದಕ್ಕೆ ಕವನ, ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ. ಯಾರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಮಗೆ ಇಲ್ಲದ್ದೆಲ್ಲನ ಟೆನ್ಷನ್ನು. ಅದಕ್ಕೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಂದಂಗೆ ನಮ್ಮ ಕೆಲಸ ನಾವು ನೋಡ್ಕೋಬೇಕು. ಇವಾಗ ಊಟ ಮಾಡಿದೀವ, ನಿಮ್ಮದೇ ಎಲ್ಲರೂ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ತಾ ಇದ್ದೀವಿ. ಒಬ್ಬರು ತಂಟೆ ಸವಾಸಕ್ಕೆ ಹೋಗ್ದಂಗೆ ನಮ್ಮ ಪಾಡಿಗೆ ನಾವಿದ್ದೀವಿ. ಬೇರೆ ಏನೂ ತಲೆ ಕೆಡಿಸ್ಕೋಬಾರ್ದು ಅಷ್ಟೇ.
ಅಣ್ಣ, ಅದಕ್ಕೆ ನಿಮ್ಮನ್ನೇ ಮಾತಾಡಿಸ್ತಾ ಇರೋದು. ಅಪ್ಪ, ಅಮ್ಮ, ಯಾರನ್ನ ಮಾತಾಡಿಸ್ತಾ ಇದೆಯೇ? ಹೋಗೆ, ಯಾರನ್ನ ಮಾತಾಡಿಸ್ಬಿಟ್ಟಿದ್ಯ ಅಂದ್ರೆ ನೋಡು, ನಾವು ಹೆಂಗನ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀವಿ, ತುಂಬಿದಂಥ ಕುಟುಂಬ. ನಾವು ಯಾರ ಸುದ್ದಿಗೆ ಹೋಗ್ದಂಗೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಡಂಗೆ ನಾವಾಯ್ತು ನಮ್ಮ ಮನೆ ಆಯಿತು ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಎಲ್ಲರೂ ಸೇನಕ್ಕೆ ಇದೀವಿ. ಬಂದಿಲ್ಲಿ ನಮಗೆ ಇಲ್ಲೂ ಟೆನ್ಷನ್ ಕೊಡ್ಬೇಡ, ಮುಚ್ಕೊಂಡು ಹೋಗು. ಯಾವ ಮಕ್ಕ ಇಕ್ಕೊಂಡು ಬಂದಿದ್ಯಾ ನಿನ್ನ ತಳಿರಾದ್ಕೆ ನಾನು ಎಲ್ಲನ ಹೋಗಿ ಸಾಯ ಹೋಗು. ಅಣ್ಣ, ಅದಕ್ಕೆ ನೀವಾದರೂ ಹೇಳಿ ಇದೊಂದು ಸತಿ ಕ್ಷಮಿಸ್ಬಿಡಿ ಪ್ಲೀಸ್ ಅಣ್ಣ. ಅದಕ್ಕೆ ಪ್ಲೀಸ್, ಅದಕ್ಕೆ ಇದೊಂದು ಸತಿ ಕ್ಷಮಿಸ್ಬಿಡಿ. ನಾನು ಮಾಡಿರೋದು ತಪ್ಪಾಯಿತು, ಏನು ಮಾಡೋದು, ತಪ್ಪು ಮಾಡಿಬಿಟ್ಟಿದ್ದೀನಿ. ಬುದ್ಧಿ ಕಲ್ತ್ಕೊಂಡಿದ್ದೀನಿ, ಇನ್ಮೇಲೆ ಚೆನ್ನಾಗಿರ್ತೀನಿ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ. ಅದಕ್ಕೆ ಪ್ಲೀಸ್ ಪ್ರೀತಿ, ಅದಕ್ಕೆ ಕವನ, ಅದಕ್ಕೆ.
ಎದ್ದವಳ್ರಪ್ಪ, ಒಳಗೆ ಹೋಗೋಣ ನಡೀರ. ಹಾಂ, ಶಣನ ಸುಮ್ಮನೆ ಮನೆಗೆ ಮನೆ ನಡೀರಿ. ಹಾಂ, ಏನಾನ ಹಣ್ಣು ಪಣ್ಣು ಇದ್ರೆ ಕೊಯ್ರಿ, ಹೊಸರು ಕುಕ್ಕಂಡು ತಿಮ್ಮ ನಡೀರಿ. ಹಾಂ, ಪ್ರೀತಿ, ಹಣ್ಣು ಅದು ತಿನ್ಬೇಕಣಮ್ಮ ನೀನು. ಹಾಂ, ಹಂಗೆ ಈಗ್ತೀಯ, ಹಣ್ಣು ಪಣ್ಣು ತಿನ್ಕೊಂಡು ನೋಡು ಬ್ಲಡ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನೀನು ತಿಂಬಲ್ ಕಣಮ್ಮ, ನಡೀರಿ, ಎದ್ದು ಒಳಗೆ ನಡೀರಿ. ಮಾವಿನ ಹಣ್ಣು ಇದಾವೆ, ಹೊಸರುನು ಒಳಗೆ ಕೊಯ್ಕೊಂಡು ತಿಂಬ ನಡೀರಿ.
ಅಯ್ಯೋ ಅಪ್ಪ, ನಾನು ಮಾತಾಡಿಸ್ತಾ ಇದ್ದೀನಿ, ನೀವು ಬೇರೆ ಮಾತಾಡ್ತಾ ಇದ್ದೀರ. ಅಲ್ಲ, ನಾನೊಂದು ಮಾತಾಡಿದ್ರು ನೀವು ಅವ್ರ ಜೊತೆ ಮಾತಾಡ್ತಿದ್ದೀರಲ್ಲಪ್ಪ. ಅಣ್ಣ, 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 ವಿಕ್ಕಿ ಅಣ್ಣ, ವಿಕ್ಕಿ ಅಣ್ಣ, ಇದೊಂದು ಸತಿ ಕ್ಷಮಿಸ್ಬಿಡಿ.
ಏನೋ ಊಟ ಮಾಡಿದ ತಕ್ಷಣ ಹಿಂಗೆ ಗಾಳ ಕುಕ್ಕಮನ ಅಂತ ಹೇಳಿ ಬಂದರೆ ಇಲ್ಲೆಲ್ಲ ಈ ಥರ. ಏನು ಮಾಡೋಣ ನಡಿಯಮ್ಮ, ಹೋಗೋಣ. ಕವನ ಒಳಗೆ ನಡಿ, ಹೋಗೋಣ. ಅಪ್ಪ ಬೈತೈತೆ, ನಡೀರಿ ಹೋಗೋಣ.
ಹೋಗಿ, ನಿನ್ನ ಯಾರು ಮಾತಾಡ್ಸಲ್ಲ, ನಿನ್ನ ಯಾರು ಮಾತಾಡ್ಸಲ್ಲ ಕಣಿ. ಹಾಂ, ನಮ್ಮ ಮನೆಯಾಗೆ ನಿನ್ನ ಮೇಲೆ ಅಷ್ಟು ಬೇಜಾರ ಮಾಡ್ತು ನಮಗೆ. ಇಲ್ಲೋಡು ಸತ್ತವಳೆ ಅಂತೇಳಿ ಅಲ್ಲೇ ನಿನ್ನ ಫೋಟೋನು ಹಾಕೋದು ಬೇಡ ಅಂತೇಳಿ ನಿನ್ನ ಫೋಟೋ ಇತ್ತು ಅಲ್ಲೇ ಹೂನಾರ ಹಾಕಿ ಬಿಸಾಕಿದಿ. ಹ್ಞೂ, ತಾಣಂಗೆ ನದಿ ಹಾಕ್ಬಿಟ್ಟು ಬಂದಿದ್ದೀನಿ ದಿವಸ ಮಾಡಿ. ಅಯ್ಯೋ ಅಮ್ಮ, ಏನು ಮಾತಾಡ್ತಾ ಇದೀಯಮ್ಮ? ಅಯ್ಯೋ ಏನಮ್ಮ ನೀನು ಹಿಂಗೆ ಮಾತಾಡ್ತೀಯ ಯಪ್ಪ.
ಅಮ್ಮ, ಹಿಂಗೆ ನಮ್ಮ ಮಾತಾಡೋದು ನೀನು?
ಸುಗುಣ, ಜಾಸ್ತಿ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯಾ? ಅಂಥದ್ದೆಲ್ಲ ನಾನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಲ್ವಾ? ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ ನೀನು? ನೀನು ಸುಮ್ಮನೆ ಇದ್ಬಿಡು. ಯಾಕೆ ಸುಮ್ಮನೆ ಮಾತಾಡಿ? ಇವಾಗ ನಾವು ಟೆನ್ಷನ್ ತಗೊಂಬೋದು, ನಮಗೆ ಟೆನ್ಷನ್ ತಂದ್ರೆ ನಮಗೆ ಇಲ್ಲದೆಲ್ಲ ಸಮಸ್ಯೆಗಳಾಗೋದು. ಅದಕ್ಕೇ ನೋಡಿಲಿ, ನಾವತ್ತು ನಮ್ಮ ಕೆಲಸ ಆಯಿತು ಅಷ್ಟೇನೆ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು. ಯಾವಾಗಲೂ ಜೀವನದಾಗ ಹ್ಯಾಪಿಯಾಗಿ ಇರ್ಬೇಕಂತಂದರೆ ಇವೆರಡು ಪಾಲಿಸ್ಬೇಕಷ್ಟೇ. ನಮ್ಮ ಬಗ್ಗೆ ಯಾರು ಏನು ಮಾತಾಡಿದ್ರು ತಲೆ ಕೆಡಿಸ್ಕೋಬಾರ್ದು, ನಾವು ಬೇರೆಯವ್ರ ಬಗ್ಗೆ ಚಿಂತೆ ಮಾಡಬಾರ್ದು. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಮಕ್ಕಳಾಯಿತು, ನನ್ನ ಸೊಸೆರಾಯಿತು ಅಷ್ಟೇ. ನನಗೆ ಇವಾಗ ನನ್ನ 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 ಮನೆ ಅಂದರೆ ನನಗಿಷ್ಟೇ. ಯಾರ ಬಗ್ಗೆನೂ ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಈಗ ಹೊರ್ಗಿನ ಜನ ನನ್ನ ಹತ್ರ ಯಾರು ವಿಶ್ವಾಸದಾಗಿರ್ತಾರೋ ನಾನು ಅವ್ರ ಹತ್ರ ವಿಶ್ವಾಸದಾಗಿರ್ತೀನಿ. ನನಗೆ ಯಾರು ಬೆಲೆ ಕೊಡ್ತಾರೋ ನಾವು ಅವ್ರಿಗೆ ಬೆಲೆ ಕೊಡ್ತೀವಿ ಅಷ್ಟೇ. ಈ ಥರ ಪಾಲಿಸಿ ಕೇಂದ್ರ ಮಾತ್ರ ನಾವು ಜೀವನದಾಗ ಹ್ಯಾಪಿಯಾಗಿರೋಕ್ಕಾಗೋದು. ಹಂಗೆ ಹಿಂಗೆ ಅಂತ ಸುಮ್ಮನೆ ಮಾತಾಡಿಸ್ತಿಲ್ದವ್ರ ಬಗ್ಗೆ, ಆಗ್ದಿಲ್ದವ್ರ ಬಗ್ಗೆ, ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡ್ರೆ ನಮಗೆಲ್ಲ ಇಲ್ಲ ಸಮಸ್ಯೆಗಳಾಗುತ್ತೆ. ಅದಕ್ಕೇ ಯಾವತ್ತೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ. ತಲೆ ಕೆಡಿಸ್ಕೊಬೇಡ, ಎದ್ದು ನಡೀರಿ ಹೋಗೋಣ. ತಲೆ ಕೆಡಿಸ್ಕೊಂಡಷ್ಟು ನಮಗೆ ಇವಾಗ ಈಗಿನ ಕಾಯಿಲೆಗಳಾಗೆ ಇಲ್ಲೂ ಸಮಸ್ಯೆ ಆಗ್ಬಿಡುತ್ತೆ. ಅದಕ್ಕೇ ಯಾರ ಬಗ್ಗೆನೂ ಇವಾಗಿನ ಕಾಲದಾಗ ತಲೆ ಕೆಡಿಸ್ಕೋಬಾರ್ದು.
ಇದೊಂದು ಸತಿ ಏನೋ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡ್ರು ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ. ಅಯ್ಯೋ ಅಲ್ಲ, ಇದೊಂದು ಸತಿ ಕ್ಷಮಿಸ್ಬಿಡಿ, ಇದೊಂದು ಸತಿ ಕ್ಷಮಿಸ್ಬಿಡಿ. ಬಾಕ ಮಾವಿನ ಹಣ್ಣು ಚೆನ್ನಾಗಿದೆ. ಮಾವ 2 ಕೆಜಿ ಮಾವಿನ ಹಣ್ಣು ತಂದೈತೆ. ಎಲ್ಲರೂ ತಿಂಬ ನಾವು ಮೆತ್ತಗಾಗ್ಬಿಡ್ತವೆ. ಎಲ್ಲರೂ ಕೊಯ್ಕೊಂಡು ತಿಮ್ಮನ್ ಬರ್ರಿ, ಒಳಗೆ ಹೋಗಂತ ಅಲಕೊಂದೊಂದು ತಿಂದ್ರೆ ಮುಗಿತಾವತ್ತು.
ಹ್ಞೂ, ಚೆನ್ನಾಗಿದೆ ಹಣ್ಣು. ಹಣ್ಣು ಮಾತ್ರ ಭಾಳ ಚೆನ್ನಾಗಿದ್ದಾವೆ. ಇವತ್ತು ತಿಂದು ಮುಗಿಸ್ಬೇಕು. ತಲೆ ಕೆಳಗೆ ಎರಡು ತಿಂದು ಬಿಡ್ರಿ. 100 ರೂಪಾಯಿಗೆ 2.5 ಕೆಜಿ ಅಂದರು, 2.5 ಕೆಜಿ ತಂದಿದ್ದೀನಿ. ಅದಕ್ಕೆ ತಲೆ ಕೆಳಗೆ ಎರಡು ಕೊಯ್ಕೊಂಡು ತಿಂದುಬಿಡ್ರಿ. ಚೆನ್ನಾಗಿದೆ ಮಾವಿನ ಹಣ್ಣು. ಹೋಗು, ಎಲ್ಲರೂ ಎದ್ದಾಡ್ರಿ, ನಡೀರಿ ಒಳಕ್ಕೆ. ಅಲ್ಲಿ ಯಾವ್ದಾನ ಒಂದು ಯಾತನ ಇಕ್ಕೊಂಡು ತಿಂದು ಅಲ್ಲೇ ಹಾಕಿ ಬಿಸಾಕ್ರಿ ಅತ್ಲಾಗಿ. ಸುಮ್ಮನೆ ಮೆತ್ತಾದರೆ ಸುಮ್ಮನೆ ಏನು ತಂದು ವೇಸ್ಟ್ ಮಾಡೋದು ಯಾಕೆ? ತಲೆ ಕೆಳಗೆ ಎರಡು ತಿನ್ರಿ. ಹಣ್ಣು ಮಾತ್ರ ಭಾಳ ರುಚಿಯಾಗಿದೆ. ಇದಾಡ್ರಿ ಒಳಗೆ ನಡ್ರಿ. ಲಿಕ್ಕಿ ವಿಕ್ಕಿ ಹೋಗ್ರಪ್ಪ, ಹೋಗಿ ಕೊಯ್ಕೊಂಡು ತಿನ್ನೋಗ್ರಿ. ಇಲ್ಲೇ ಕೆಳಗೆ ಇದ್ದಾವೆ, ಕೆಳಗೆ ಇಕ್ಕಿದ್ದೀನಿ, ಇಲ್ಲಿ ಟೀ ಪೈ ಮೇಲೆ ಇಕ್ಕಿದ್ದೀನಿ, ಹೋಗಿ ತಾಂಡು ತಿನ್ನೋಗ್ರಿ ಹೋಗ್ರಿ.
ಯಾರು ನಾನು ಮಾತಾಡಿಸ್ತಾನೆ ಇಲ್ಲ. ಏನು ಮಾಡೋದು? ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಪ್ಪ, ನಮ್ಮಮ್ಮ ನಾನು ಎಷ್ಟು ಬೇಡ್ಕೊಂಡ್ರು ನಾನು ಮಾತಾಡಿಸ್ತಾ ಇಲ್ಲ. ಏನು ಮಾಡೋದು? ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.